Hi kutumbastare, ರೈತ ಬಾಂಧವರೇ, ವಿಶೇಷವಾದ ಒಂದು ತಳಿ ವಾಟರ್ ಆಪಲ್ ಅಂತ, ಶುಗರು ಬಿ ಪಿಗೆ ಒಳ್ಳೆ ಮಾಡಿಸಿದಂಥ ಒಂದು ವಾಟರ್ ಆಪಲ್ಲು. ವಿಶೇಷವಾಗಿ ವಾಟರು ಶರೀರದಲ್ಲಿ ವಾಟ್ರು ಯಾರಿಗೆ ಕಮ್ಮಿ ಇರುತ್ತೋ ಈ ವಾಟರ್ ಆಪಲ್ನ ಸೇವನೆ ಮಾಡಿದರೆ ಪರಿಶುದ್ಧವಾದ ಒಂದು ಚೆನ್ನಾಗಿ ಆರೋಗ್ಯವನ್ನು ಕಾಪಾಡುತ್ತೆ. ನೋಡಿ, ವಿಶೇಷವಾಗಿ ಗಿಡನ ತಗೊಂಡು ಬೆಳೆಸ್ಕೊಳ್ರಿ. ನೋಡಿ, ಗೊಂಚಲು ಗೊಂಚಲೇ ಹಿಡ್ದೈತೆ ಕಾಯಿ. ಒಂದು ಗಿಡ ಬೆಳೆಸ್ಕೊಳ್ಳಿ. ಒಂದು ಕೆ ಜಿ ಮುನ್ನೂರು ರೂಪಾಯಿ ಹೋಗುತ್ತೆ ಇದು ವಾಟರ್ ಆಪಲ್ ಅಂತ. ನೋಡಿ, ಎಲ್ಲ ರೈತರು ಯಾರನ್ನ ನೋಡ್ತಾಯಿದ್ರೆ ಒಂದು ನೂರು ಗಿಡ ಹಾಕಿ ಬೆಳೆಸಿ ವಿಶೇಷವಾಗಿ ಬೆಂಗಳೂರು ಮಾರ್ಕೆಟಿಗೆ ಬಿಡಿ. ನಮ್ಮ ಹತ್ರ ಇನ್ನೂರು ರೂಪಾಯಿ ಹಂಗೆ ತಗೊಂಡು ಹೋಗ್ತಾರೆ. ಬೆಂಗಳೂರಲ್ಲಿ ಮುನ್ನೂರಿಂದ ನಾನ್ನೂರು ರೂಪಾಯಿ ಮಾರ್ತಾರೆ. ಒಂದು ಕೆ ಜಿ ಇನ್ನೂರು ರೂಪಾಯಿ ಬಾಳುತ್ತೆ. ನೋಡಿ, ದೊಡ್ಡ ಏ ಜುಂ ಗೊಂಚು ಗೊಂಚು ಹಿಡ್ದೈತೆ ನೋಡಿ, ಗೊಂಚಲು ಗೊಂಚಲೇ ಹಿಡ್ದೈತೆ. ನಿಮಗೂ ಬೇಕು ಅಂದರೆ, ಯಾರನ್ನ ಗಿಡ ಬೇಕು ಅಂದರೆ ಹೇಳ್ರಿ, ನಾನು ಕೊಡಿಸ್ಕೊಡ್ತೀನಿ. ನಮ್ಮ ಹುಡುಗನ ಹತ್ರನೇ ಸಿಗುತ್ತೆ. ನೋಡಿ, ಗೊಂಚು ಗೊಂಚಲೇ ಹಿಡ್ದೈತೆ ಕಾಯಿ, ಒಂದು ಎರಡಲ್ಲ ನೋಡಿ, ಜಗ್ಗಿಡ್ದೈತೆ ಕಾಯಿ. ಹ್ಞೂ ನೋಡ್ತಾ ಇರಿ ಸ್ನೇಹಿತರೆ. ನೋಡಿ, ಗೊಂಚು ಗೊಂಚಲೇ ಹಿಡ್ದೈತೆ ಕಾಯಿ, ನೋಡ್ತಾ ಇದ್ದೀರಲ್ಲ. ಒಂದು ಕೆ ಜಿ ಇನ್ನೂರೈವತ್ತು ರೂಪಾಯಿ ಮುನ್ನೂರು ರೂಪಾಯಿ ಮಾರ್ಕೆಟ್ನಲ್ಲಿದೆ. ನಮ್ಮ ಹತ್ರ ಒಂದು ಇನ್ನೂರು ರೂಪಾಯಿ ಹಂಗೆ ತಗೊಂಡು ಹೋಗ್ತಾರೆ K G, per K G. ತುಂಬ ಸಖತ್ತಾಗಿ ಬಿಟ್ಟಿದೆ ನೋಡಿ, ಗೊಂಚು ಗೊಂಚಲ ಐತೆ ಕಾಯಿ, ಗೊಂಚು ಗೊಂಚಲ. ಅದಕ್ಕಾಗಿ ಒಂದು ಎರಡು ಗಿಡ ಟೆಸ್ಟ್ ಮಾಡೋಣ ಅಂತ ಇಕ್ಕಿದ್ದೆ. ಒಂದು ಒಂದು ಐವತ್ತು ಕೆ ಜಿ ಹಣ್ಣಾಗುತ್ತೆ ಎಲ್ಲ. ಇನ್ನೂರು ರೂಪಾಯಿ ಹಂಗೆ ರೇಟು ತಗೊಂಡೋಗಿ ಮಾರ್ಬೋದು, ತಗೊಂಡೋಗ್ತಾರೆ. ನೋಡಿ ಸ್ನೇಹಿತರೆ, ಎಷ್ಟು ಕಾಯಿ ಹಿಡ್ದೈತೆ ಅಂದರೆ ಸಾಧ್ಯವೇ ಇಲ್ಲ. ನೋಡಿ ಸ್ನೇಹಿತರೆ, ಇವಾಗ ಮ್ಯಾಲೆ ಬಂದಿದ್ದೀನಿ, ತುಂಬ ಕಾಯಿ ವಿಶೇಷವಾಗಿ ಗೊಂಚು ಗೊಂಚಲೇ ಐತೆ ನೋಡಿ. ಹಾಂ ನೋಡಿ, ಸಖತ್ತಾಗಿ ಹಿಡ್ದಿದೆ ಆಪಲ್, ವಾಟ್ರ್ ಆಪಲ್ ಅಂತ. ಒಂದೊಂದು ಬುತ್ತಿ ಇದೆ ನೋಡಿ. ರೈತರಾಗಿ ಬೆಳೆದು ಇನ್ನೂರು ರೂಪಾಯಿ ಕೆ ಜಿ ಹೋಗುತ್ತೆ. ನೋಡಿ ಸ್ನೇಹಿತರೆ, ಒಳ್ಳೆ ದೊಡ್ಡ ಗುತ್ತಿ ಹಣ್ಣಾಗೈತೆ, ಕಿತ್ಕೋಬೇಕು. ಹುಳ ಐತೆ, ಕೆಂಜಿಗೆ ಹುಳ, ಕೆಂಜ್ಗ ಐತೆ, ಸಖತ್ತಾಗಿ ಹುಳ ಐತೆ. ನೋಡಿ ಸ್ನೇಹಿತರೆ, ನೀವು ಕುಟುಂಬಸ್ಥರೇ ಬೆಳೀರಿ, ಬೆಳೆದು ಒಳ್ಳೆ ರೇಟ್ ಕೊಡ್ಬೋದು ಕಾಯಿಗಳನ್ನ. ನೋಡಿ ಎಷ್ಟು ಫಲ ಬಂದಿದೆ ಅಂತ. ರೈತರು ಒಂದು ಐನೂರು ಗಿಡ ಹಾಕ್ಬಿಟ್ರೆ ಕೋಟ್ಯಾಧೀಶ್ವರಗಳಾಗ್ಬೋದು. ಇನ್ನೂರು ರೂಪಾಯಿ ಕೆ ಜಿ ಹೋಗುತ್ತೆ. ಗಿಡ ಬೇಕು ಅಂದರೆ ನಾವೇ ತರಿಸ್ಕೊಡ್ತೀವಿ. ಒಳ್ಳೆ ಗಿಡ ನೋಡಿ, ವಾಟರ್ ಆಪಲ್ ಅಂತ.
ನೋಡಿ, ಗೊಂಚು ಗೊಂಚಲೇ ಐತೆ ಕಾಯಿ, ಗೊಂಚು ಗೊಂಚಲೆ ಎಷ್ಟನ ತಿನ್ಬೋದ್ರಿ. ಶುಗರು ಬಿ ಪಿಗೆ ಒಳ್ಳೆಯದು, ಶುಗರ್ ಇರೋರಿಗೆ ಉತ್ತಮವಾದ, ಕ್ಯಾನ್ಸರ್ ಕಾಯಿಲೆ ಶುಗರ್ಗೂ ಒಳ್ಳೆಯದು ಈ ಹಣ್ಣು. ವಾಟರ್ ಆಪಲ್ ಬೆಳೀರಿ, ಒಳ್ಳೆ ದುಡ್ಡು, ಇನ್ನೂರು ರೂಪಾಯಿ ಕೆ ಜಿ ಹೋಗುತ್ತೆ. ನೋಡಿ ಹೆಂಗೆ ಹಿಡ್ದೈತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತು ಊರಿಗೆ ಬಂದಿದ್ದೆ ನೋಡೋಣ ಅಂತ. ನೋಡಿ ಗೊಂಚಲು ಗೊಂಚಲೆ ನೋಡಿ, ಸುಮ್ಮನೆ ಎಷ್ಟು ಕಾಯಿ ಐತೆ ಅನ್ನೋದು ನೀವೇ ನೋಡಿ. ನೋಡಿ ಹ್ಞೂ ನೋಡಿರಿ, ಗೊಂಚಲು ಗೊಂಚಲೇ ಐತೆ ಕಾಯಿ. ನೋಡಿ ನೋಡಿ ಸ್ನೇಹಿತರೆ, ಒಂದು ಎರಡು ಕೆ ಜಿ ಕಿತ್ಕೊಂಡಿದ್ದೀವಿ, ಈಗ ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ. ಇನ್ನೂ ಒಂದು ಇಪ್ಪತ್ತರಿಂದ ಮೂವತ್ತು ಕೆ ಜಿ ಕಾಯಿ ಆಗುತ್ತೆ. ನೋಡಿ, ಶುಗರ್ ಬಿ ಪಿಗೆ ಒಳ್ಳೆಯದು, ರಕ್ತ ಒತ್ತಡ ಇರೋರ್ಗೂ, ನೀರಿನ ಅಂಶ ಶರೀರದಲ್ಲಿ ಯಾರು ಕಮ್ಮಿ ಇರುತ್ತೋ ಅವ್ರಿಗೆ ನೀರನ್ನು ಉತ್ಪತ್ತಿ ಮಾಡಿ ಒಳ್ಳೆ ಆರೋಗ್ಯ ಕೊಡುತ್ತೆ. ಈ ಗಿಡ ಬೇಕು ಅಂದರೆ ನೀವು ಕರೆ ಮಾಡಿ, ಬೇಕಾದ್ರೆ ಕೊಡಿಸ್ಕೊಡ್ತೀನಿ. ಒಳ್ಳೆ ಗಿಡ, ಇನ್ನೂರು ರೂಪಾಯಿ ಕೆ ಜಿ ಮಾರ್ಬೋದು. ಒಂದು ಇನ್ನೂರು ಗಿಡ ಮುನ್ನೂರು ಗಿಡ ಇಕ್ಕಿರೆ. ಈ ವಿಶೇಷ ಕಾರ್ಯಕ್ರಮನ ಮುಗಿಸ್ತಾ ಇರ್ತೀನಿ. ನೀವು ಈ ಗಿಡ ಬೇಕು ಅಂದರೆ ತಗೊಳ್ಳಿ. ನೋಡಿ ಹೆಂಗೆ ಗೊಂಚಲು ಗೊಂಚಲು ಗೊಂಚಲೆ. ಹಾಂ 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 ನೋಡಿ ಸ್ನೇಹಿತರೆ, ಈ ಥರ ಇದೆ ಕಾಯಿ. ಹಾಂ, ಗೊಂಚಲು ಗೊಂಚಲು ಗೊಂಚಲೆ ಐತೆ. ಆದರೆ ಕೆಂಜಿಗೆ ಜಾಸ್ತಿ ಇರೋದ್ರಿಂದ ಕೀಳೋಕ್ಕಾಗ್ತಾಯಿಲ್ಲ. ಕೆಂಪು ಗೂಡು ಜಾಸ್ತಿ ಐತೆ, ಅದಕ್ಕೋಸ್ಕರ ಕೀಳೋಕ್ಕಾಗ್ತಾಯಿಲ್ಲ ಸ್ನೇಹಿತರೆ. ನೋಡಿ, ಕೆಂಪು ಗೂಡು ಜಾಸ್ತಿ ಐತೆ, ತುಂಬ ಮರ ತುಂಬಾ ಜೋಲೆ ಐತೆ. ಅದಕ್ಕೋಸ್ಕರ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಗಿಡನ ಎಲ್ಲರೂ ಬೆಳೆಸ್ಕೊಳ್ಳಿ. ಹಾಂ ನೋಡಿ ಎಷ್ಟು ಕಾಯಿ ಇದೆ, ಗೊಂಚಲು ಗೊಂಚಲೆ ತುಂಬ ಹೋಗೈತೆ ಕಾಯಿ. ನೋಡಿ, ಹಾಂ ನೋಡಿ ಸಖತ್ತಾಗಿ ಹಿಡ್ದಿದೆ. ನೋಡಿ ಅಲ್ಲೆಲ್ಲ ಐತೆ. ಕೆಂಜಿಗೆ ಜಾಸ್ತಿ ಇರೋದ್ರಿಂದ ಕೀಳೋಕ್ಕಾಗ್ತಾಯಿಲ್ಲ. ಜೈ ಹಿಂದ್, ಜೈ ಕರ್ನಾಟಕ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಗಿಡ ಬೇಕು ಅಂದರೆ ನಮಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ, ಕೊಡಿಸ್ತೀನಿ. ಜೈ ಜೈ ಹಿಂದ್, ಜೈ ಕರ್ನಾಟಕ.